ಸೌಜನ್ಯ ಹೋರಾಟದಲ್ಲಿ ನಾವು ಮಹೇಶ್ ಜೊತೆ ನಾವು ತುಂಬಾ ಇದೆ ಎಲ್ಲ ಸಭೆಗೆಲ್ಲ ಹಾಗೆ ನಮ್ಮೆಲ್ಲ ನೀವು ಹೋಗ್ಬಾರ್ದು ಹಾಗೆ ನಮಗೆ ಸ್ವಲ್ಪ ಬೆದರಿಕೆ ಹಾಕಿದ್ದಾರೆ ಸ್ಟುಡಿಯೋದ ಎಲ್ಲ ವೀಕ್ಷಕರಿಗೆ ಸ್ವಾಗತ ಕಾರಿಂಜ ದರ್ಕಾಸಿಗೆ ನಾವು ಬಂದಿದ್ದೇವೆ ಇಲ್ಲಿ ಸ್ವಸಹಾಯ ಸಂಘಕ್ಕೆ ಸ್ವಲ್ಪ ಟಾರ್ಚರ್ ಕೊಡ್ತಾ ಇದ್ದಾರೆ ಅಂತ ಹೇಳಿ ನಮಗೆ ಮಾಹಿತಿ ಬಂತು ಅದಕ್ಕೋಸ್ಕರ ಮಾತಾಡ್ಲಿಕ್ಕೆ ಬಂದಿದ್ದೀನಿ ನೋಡಿ ಅವರ ಹತ್ರ ಕೇಳುವ ಏನು ವಿಷಯ ಅಂತೇಳಿ ಇಲ್ಲಿ ಏನಂದ್ರೆ ನಾವು ಸ್ವಸಹಾಯ ಸಂಘ ನಿಲ್ಲಿಸ್ಬೇಕಂತ ಇದ್ದೇವೆ ಇಲ್ಲಿ ಬಹಳ ತೊಂದರೆ ಕೊಡ್ತಾ ಇದ್ದಾರೆ ದುಡ್ಡು ಒಂದು ಹತ್ತು ರೂಪಾಯಿ ಬಾಕಿ ಆದ್ರೆ ಬುಕ್ ತೆಗೋದಿಲ್ಲ ಮನೆಗೆ ಬರ್ತಾರೆ ಕಷ್ಟ ಆಗಿದೆ ಕೆಲಸ ಇಲ್ಲದೆ ಕೆಲಸ ಇಲ್ಲ ಅಂದ್ರು ಮನೆಗೆ ಬರ್ತಾರೆ ಅವರು ನಾವು ಕಟ್ಟೋದಿಲ್ಲ ಅಂತ ನಾವು ನಿರ್ಧಾರ ಮಾಡಿದೆ ಇಲ್ಲಿ ಎಷ್ಟು ಸಂಘದವರು ಸಂಘದವರು ಇದ್ದಾರೆ ಇಲ್ಲಿ ಎರಡು ಸಂಘದವರಿದ್ದಾರೆ ಕಷ್ಟ ಬಂದಾಗ ಕಷ್ಟ ಕಾಲದಲ್ಲಿ ನಿಮ್ಗೆ ಕಟ್ಟಲಿಕ್ಕೆ ಆಗದಿದ್ದಾಗ ಏನೆಲ್ಲ ಹೇಳಿದ್ದಾರೆ ಒಂದು ವಾರ ಕಂತು ಬಾಕಿ ಆಯ್ತು ಆಮೇಲೆ ನೆಕ್ಸ್ಟ್ ವಾರ ಹಾಕಿ ಅಂತ ಹೇಳಿದ್ದಾರೆ ಆವಾಗ ಕೂಡ ಬಾಕಿ ಆಯ್ತು ಈ ವಾರ ಹಾಕ್ಲೇ ಬೇಕಂತ ಹೇಳಿದ್ದಾರೆ ಈಗಲೇ ಬನ್ನಿ ಕೆಲಸದಲ್ಲಿ ಇದ್ದೇನೆ ಅಂತ ಹೇಳಿದ್ರು ಕೇಳುದಿಲ್ಲ ಈಗಲೇ ಬನ್ನಿ ಬನ್ನಿ ಅಂತ ಒತ್ತಾಯ ಮಾಡ್ತಾರೆ ಮನೆಗೆ ಬಂದು ಟಾರ್ಚರ್ ಕೊಟ್ಟಿದ್ದಕ್ಕೆ ತುಂಬಾ ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ನೀವು ಆತರ ಮಾಡಿಕೊಳ್ಳಿಕ್ಕೆ ಹೋಗ್ಬೇಡಿ ಅಂತವ್ರಿಗೆ ನೀವು ಏನು ಹೇಳ್ತೀರಾ ಕಟ್ಟಕ್ಕಾಗದ ಇರುವಂತದ್ದು ಅಂತವರು ಈಗ ಮನೆಗೆ ಬಂದು ಜೋರ್ ಮಾಡಿ ಬೇಡ ಸೌಜನ್ಯನಿಗೆ ನ್ಯಾಯ ಸಿಗಲಿ ಈಗ ಅವ್ರದ್ದು ಯಾವ್ದು ಆರ್ ಬಿ ಐ ಪರ್ಮಿಷನ್ ಇಲ್ಲ ಈಗ ಡಾಕ್ಯುಮೆಂಟ್ ಇಲ್ಲ ಅಂತ ನಿಮಗೆಲ್ಲ ಗೊತ್ತಾಯ್ತು ಈಗ ಹಾಗೆ ಅದನ್ನು ಕೇಳಿ ಅವರ ಮೇಲೆ ಕೂಡ ಕೇಸ್ ಇದೆ ಹಾಗೆ ನೀವು ಕೂಡ ಕೇಳಿ ಅವರ ಕೇಸ್ ಎಲ್ಲ ಕ್ಲಿಯರ್ ಆದ್ಮೇಲೆ ಮತ್ತೆ ನೋಡುವ ಅಂತ ಹೇಳಿ ನಿಮ್ಮ ಲೋನ್ ಎಷ್ಟು ಉಂಟು ಎಷ್ಟು ಕಟ್ಟಿದ್ದೀರಿ ನೀವು ತೆಗೆದು ಎಷ್ಟು ಸಮಯ ಆಯ್ತು ಮೂರು ಮೂರು ನಾಲ್ಕು ವರ್ಷ ಆಯ್ತು ನಾಲ್ಕು ವರ್ಷ ಆಯ್ತಾ ಎಷ್ಟು ವರ್ಷ ಅದಕ್ಕೆ

ಪಿ ಆರ್ ನಿಜವಾಗ್ಬೇಕಲ್ಲ ಅವರು ಬಾಂಡ್ ಕೊಟ್ಟಿದ್ದಾರೆ ಮತ್ತೆ ನೀವು ಇದು ವರ್ಷಕ್ಕೆ ನೀವು ಕಟ್ಟತಿರಲ್ಲ ಅದರದ್ದು ಏನೋ ರಿಸ್ಪೀಟ್ ಏನಾದ್ರೂ ಕೊಟ್ಟಿದಾರಾ ಇಲ್ಲ ಕೊಡೋದಿದ್ರೆ ಅದು ಹೇಗೆ ಅದು ಒರಿಜಿನಲ್ ಆಗ್ತದೆ ಅಲ್ಲ ಎಲ್ಲಿ ಕೊಡ್ಲಿಲ್ಲ ನಿಮ್ಗೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರು

ಈಗ ಇವರು ರವೀಂದ್ರ ಶೆಟ್ಟಿ ಅವರು ಹೇಗೆ कांटेक्ट ನಿಮ್ಗೆ ಹೇಗೆ ಪರಿಚಯ ಆಯ್ತು ನಿಮಗೆ ಯೂಟ್ಯೂಬ್ ಅಲ್ಲಿ ನೋಡಿದ್ರಾ ಇವಗಳ ಸತ್ಯ ಅಂತ ಗೊತ್ತಾಯ್ತು ನೀವು ಲೆಕ್ಕ ಮಾಡಿದ್ರಾ ಲೆಕ್ಕ ಮಾಡಿ ನೋಡಿದ್ರಾ ಈಗ ನಾವು ಹೇಳೋ ಸುಳ್ಳ ಅವರು ಹೇಳೋ ಸುಳ್ಳ ಅವರು ಹೇಳೋ ಅವರು ಅವರು ಅಂತ ಗೊತ್ತಾಯ್ತು ನಿಮಗೆ ಹಾಗೆ ಯಾಕೆ ಈಗ ನೀವು ಕಟ್ಟುೋದಿಲ್ಲ ಅಂತ ನಿರ್ಧಾರ ಮಾಡಿದ್ರಿ ಹಾಗೇನಿಲ್ಲ ಇವಾಗ ಹಸ್ಮಿಂದ್ ಗೆ ಕೂಡ ಡ್ಯೂಟಿ ಇಲ್ಲ ಕಟ್ಟಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ ಅಂತ ಹೇಳಿ ಎಷ್ಟು ಲಕ್ಷ ಲೋನ್ ತಗೊಳ್ಳಬೇಕು ಅದು 2 ಲಕ್ಷ ಉಂಟು ಈಗ ಒಂದು 1 ಲಕ್ಷ ಮಾಡ್ತಿದೆ ಇನ್ನು 1 ಲಕ್ಷ ಉಂಟು ಕಷ್ಟ ಕಷ್ಟ ಹಾ ಅವರಿಗೆ ಕೂಡ ಡ್ಯೂಟಿ ಇಲ್ಲ ಅಲ್ವಾ ಅದಕ್ಕೆ ಇನ್ನಷ್ಟು ವಾರ ಕಟ್ಟೋದು ಬೇಡ ಅಂತ ಹೇಳಿ ಈಗ ಕಂತು ಬಾಕಿ ಬಾಕಿ ಮಾಡಿದ್ರಿ ಯಾವತ್ತಾದರೂ ಇಲ್ಲ ಇಲ್ಲ ಒಂದು ಕಂತು ಮಾಡಿಲ್ಲ ಬಾಡ್ಲಿ ಈಗ ಯಾಕೆ ನೀವು ತಿರುಮನ ಮಾಡಿದ್ರಿ ಸಂಗ ಸರಿ ಇಲ್ಲ ಅಂತ ಈಗ ಗೊತ್ತಾಯ್ತು ನಿಮಗೆ ಹಾ ಈಗ ಗೊತ್ತಾಯ್ತು YouTube ಅಲ್ಲಿ ಎಲ್ಲ ಸರ್ಚ್ ಮಾಡಿ ನೋಡುವಾಗ ಆತರಲ್ಲ ಯೂಟ್ಯೂಬ್ ಅಲ್ಲಿ ನೋಡಿದಕ್ಕೂ ನಿಮ್ಮ ಪುಸ್ತಕದ ವ್ಯವಹಾರಕ್ಕೂ ಏನಾದ್ರು ಹೆಚ್ಚು ಕಮ್ಮಿ ಕಾಣ್ತದೆ ನಿಮಗೆ ಲೆಕ್ಕ ಲೆಕ್ಕ ಮಾಡುವಾಗ ಎಲ್ಲ ಇದುಂಟು ನಮಗೆ ಲಾಸ್ ಅಂತ ಆಗ್ತಾ ಉಂಟು ನಿಮ್ ಬಡ್ಡಿ ಬಡ್ಡಿ ಜಾಸ್ತಿ ತಗೊಳ್ತಾರ ನಿಮ್ಮಿಂದ ಕಡಿಮೆ ತಗೊಳ್ತಾರ ಇಲ್ಲ ನಾವು ಚೆಕ್ ಮಾಡಿದ್ರೆ ಚೆಕ್ ಮಾಡಿದೇವೆ ಹ ಇವಾಗ ಜಾಸ್ತಿ ಅಂತ ಕಾಣ್ತಾ ಉಂಟು ಹಾಗೆ ಇನ್ನು ಮುಂದೆ ನೀವು ಕಟ್ಟೋದಿಲ್ಲ ಅಂತ ನಿರ್ಮಾಣ ಮಾಡಿದ್ದೀರಾ ಎಷ್ಟು ಜನ ಇದ್ದೀರಾ ನಿಮ್ಮ ಸಂಘದಲ್ಲಿ ನಾವು 8 ಜನ ಇದ್ದೇವೆ ಎಂಟು ಜನ ಎಲ್ಲರೂ ಕಟ್ಟೋದಿಲ್ಲ

ಹೌದು ಇನ್ನು ಆತರ ಮಾಡುದು ಬೇಡ ನಾವು ಎಲ್ಲ ಒಟ್ಟು ಒಟ್ಟು ಕೂಡಿ ಇದು ಮಾಡುವ ಎಲ್ಲರೂ ಸೇರಿ ಕಷ್ಟ ಆದ್ರೆ ನಾವೆಲ್ಲ ಒಗ್ಗಟ್ಟಲ್ಲಿ ಒಗ್ಗಟ್ಟಲ್ಲಿ ಇದು ಮಾಡುವ ಆತ್ಮಹತ್ಯೆ ಮಾಡಿಕೊಳ್ಳುವಂತ ಕೆಲಸ ಮಾಡುವ ಯಾಕಂದ್ರೆ ಸ್ವ ಧರ್ಮಸ್ಥಳ ಸ್ವಸ ಸಂಘದ ಯಾವುದೇ ಇದು ಡಾಕ್ಯುಮೆಂಟ್ ಸರಿ ಇಲ್ಲ ಗವರ್ಮೆಂಟ್ ಪರ್ಮಿಷನ್ ಸ್ವಲ್ಪ ಧೈರ್ಯ ತುಂಬಿಸುದು ಅಲ್ಲ ನೀವು ನೋಡಿ ಅವ್ರು ಏನಾದ್ರು ಮಾಡಿ ನೀವು ಆತ್ಮಹತ್ಯೆ ಮಾಡ್ಕೊಂಡ್ರೆ ಓದ್ದು ನಮ್ಮ ಮನೆಯವರಿಗೆ ಹೌದು ಅವರಿಗೆ ಏನು ಹೋಗುದಿಲ್ಲ ಓದ್ದು ನಮ್ಗೆಲ್ಲ ಅದಕ್ಕೋಸ್ಕರ ನೀವು ಅಂತ ನಿರ್ಧಾರ ಯಾರು ಕೂಡ ಅಂತದ್ದು ಮಾಡಬಾರ್ದು ಏನಿದ್ರು ನಿಮ್ಗೆ ಅಂತ ಸಮಸ್ಯೆ ಬಂದ್ರೆ ನಮ್ಗೆ ಕಾಲ್ ಮಾಡಿದ್ರೆ ಆಯ್ತು ಧೈರ್ಯದಲ್ಲಿ ನಿಲ್ಲಿಸಿ ಮನೆಗೆ ಬಂದ್ರೆ ನೀವು ಕೇಳ್ಬೇಕು ನೀವು ಕೋರ್ಟ್ ಇಂದ ಪಾಠ ತಕೊಂಡ್ ಬಂದಿದ್ದೀರಾ ನಮ್ಮ ನಮ್ಮ ಮನೆಗೆ ಬರಲಿಕ್ಕೆ ಇಲ್ಲಾದ್ರೆ ಮನೆಗೆ ಬರುವಂತ ಇದು ಅವರಿಗೆ ಇಲ್ಲ ಇದು ಸಿವಿಲ್ ಮ್ಯಾಟ್ರಿ

ಕಂತು ಬಾಕಿ ಆಗಿದೆ ಕಂತು ಆಗ್ಲಿ ಹಾ ಈಗ ನಿಮ್ಗೆ ಹೇಗೆ ಗೊತ್ತಾಯ್ತು ಇದು ಒಂದು ಯೂಟ್ಯೂಬ್ ಅಲ್ಲಿ ಇಲ್ಲ ಅಂತ ಯೂಟ್ಯೂಬ್ ಅಲ್ಲಿ ಯೂಟ್ಯೂಬಲ್ಲಿ ನೀವು ಲೆಕ್ಕ ಮಾಡಿದ್ರು ಹೌದು ಹಾ ಸರಿ ಇಲ್ಲ ಅಂತ ಗೊತ್ತಾಯ್ತು ಟೈಮ್ ಮುಂದೆ ಕಟ್ಟುದಿಲ್ಲ ಅಂತ ಕಟ್ಟುದಿಲ್ಲ ತೀರ್ಮಾನ ಮಾಡಿದ್ರೆ ಏನಾದ್ರು ಮನೆಗೆ ಒಂದು ಟಾರ್ಚರ್ ಕೊಟ್ಟು ಏನ್ ಮಾಡ್ತೀವಿ ಟಾರ್ಚರ್ ಕೊಟ್ರೆ ಫೋನ್ ಮಾಡ್ತೇವೆ ಒನ್ ಟು ಒನ್ಗೆ ಒನ್ ಟು ಒನ್ ಒನ್ ಟು ಒನ್ ಒನ್ ಟು ಒನ್ ಒನ್ ಟೂ ಗೆ ಫೋನ್ ಮಾಡಿ ಯಾಕಂದ್ರೆ ಅವರು ಕೋರ್ಟ್ ನೋಟಿಸ್ ಇಲ್ಲದೆ ಬರುವಾಗಿಲ್ಲ ಮನೆಗೆ ಬರುವಾಗಿಲ್ಲ ಮನೆಗೆ ಬಂದು ಕೂಡಲೇ ವಿಡಿಯೋ ಮಾಡಿ ವಿಡಿಯೋ ಮಾಡಿ ನಮಗೆ ಕಳಿಸಿ ಅವರಿಗೆ ಕೋರ್ಟ್ ನೋಟಿಸ್ ಇದೆಯಾ ಅಂತ ಫಸ್ಟ್ ಕೇಳಿ ಮತ್ತೆ ಮನೆಗೆ ಬರುವಾಗ ಮೊದಲೇ ಹೇಳಿ ಬರಬೇಕು ಅವರು ಹೇಳದೆ ಹೇಳದೆ ಬರ್ತಾರೆ ಬೆಳಿಗ್ಗೆ ಬೆಳಿಗ್ಗೆ ಜನ ಕಟ್ಕೊಂಡು ಬರ್ತಾರೆ ಹಾಗೆ ಅವರು ಅವರು ಯಾವಾಗ ಬರ್ತಾರೆ ಅಂತ ಕೇಳಿ ನಮ್ಮನ್ನು ಕೂಡ ಕರೆಸಿ ಒಟ್ಟಿಗೆ ಏನಾದರೂ ಬರುವುದು ಬರ್ತೇವೆ ಅಂತ ಹೇಳಿದರೆ ನಮ್ಮನ್ನು ಕೂಡ ಕರೆಸಿ ಅವರು ಕೂಡ ಬರಲಿ ಕೇಳಿ ಯಾವಾಗ ಬರ್ತಾರಂತ ಅವ್ರ ಕೇಳಿ ಬರಲಿ ಕೇಳಿ ಅವ್ರು ಹೇಳದೆ ಕೇಳದೆ ಬರಬಾರ್ದು ಅಂತ ಹೇಳಿ ಬಂದರೆ ವೀಡಿಯೋ ಮಾಡಿ ನೀವೇನು ಬೈಲಿಕ್ಕೆ ಹೋಗ್ಬೇಡಿ ಅವ್ರು ಏನು ಬೈದರೂ ಅವ್ರು ಏನು ಈಗ ನಿಮ್ಮ ಮೇಲೆ ಆರೋಪ ಮಾಡಿದ್ರು ನೀವು ಏನು ಸುಮ್ಮನೆ ಆಗಿ ಅಷ್ಟೇ ಸೌಜನ್ಯ ಹೋರಾಟದಲ್ಲಿ ಹೋರಾಟ ಹೋಗಿದ್ದೆ ಹೋಗಿದೆ ಆಗ ನಾವು ಇಲ್ಲಿ ಸೌಜನ್ಯ ಬ್ಯಾನರ್ ಹಾಕಿದ್ದೆ ಬ್ಯಾನರ್ ಹಾಕಿದ್ದೆ ಅದನ್ನೆಲ್ಲ ನೀವು ತೆಗಿಬೇಕಂದ್ರು ಆ ಪ್ರಕಾರ ನಾವು ತೆಗೆದಿಲ್ಲ ನಾವೀಗ ಸಂಘದಲ್ಲಿ ಸಂಘದಲ್ಲಿದ್ದೇವೆ ನಾವೀಗ ಸಂಘ ನಿಲ್ಲಿಸ ನಿಲ್ಲಿಸಬೇಕಂತ ಇದ್ದೆ ಇನ್ನು ಮುಂದೆ ನಾವು ದುಡ್ಡು ಕಟ್ಟೋದಿಲ್ಲ ಸೌಜನ್ಯನಿಗೆ ನ್ಯಾಯ ಸಿಕ್ಕಿದ ಮೇಲೆ ನಾವು ದುಡ್ಡು ಕಟ್ತೀವಿ ಮುಂದಿನ ಮುಂದಿನ ದಿನಗಳಲ್ಲಿ ಯಾರು ಆತ್ಮಹತ್ಯೆ ಮಾಡೋಕ್ಕೆ ಹೋಗಬೇಡಿ ಎಲ್ಲ ಎಲ್ಲದಕ್ಕೆ ನಾವು ಇದ್ದೇವೆ ಬಡವರು ಇನ್ನೂ ಯಾರು ದುಡ್ಡು ಕಟ್ಟಕ್ಕೆ ಹೋಗಬೇಡಿ ಏನೇ ಆದರೂ ನಮಗೆಲ್ಲ ಫೋನ್ ಮಾಡಿ ನಾವು ಅಲ್ಲಿಗೆ ನಿಮ್ಗೆ ಕಾಂಟ್ರಾಕ್ಟ್ ಮಾಡ್ತೇವೆ ಸೌಜನ್ಯ ಹೋರಾಟದಲ್ಲಿ ನಾವು ಮೈಸನ್ನ ಜೊತೆ ನಾವು ತುಂಬ ಹೋಗಿದ್ದೆ ಎಲ್ಲ ಸಭೆಗೆಲ್ಲ ಹಾಗೆ ನಮ್ಮೆಲ್ಲ ನೀವು ಹೋಗಬಾರ್ದು ಹಾಗೆ ನಮಗೆ ಸ್ವಲ್ಪ ಬೆದರಿಕೆ ಬೆದರಿಕೆ ಎಲ್ಲ ಹಾಕಿದ್ದಾರೆ ಅದಕ್ಕೆ ನಾವೆಲ್ಲ ಈ ಸಲ ನೋಟ ಅಭಿನಯ ಮಾಡಿದೆ ಮತ್ತು ನೋಟ ಇಲ್ಲಿ ಸೌಜನ್ಯ ಬ್ಯಾನರ್ ಹಾಕಿದೆ ನಾವು ಇಲ್ಲಿ ಮತ್ತೆ ಇನ್ನು ಮುಂದೆನೂ ಸೌಜನ್ಯ ಹೋರಾಟದಲ್ಲಿ ನಾವು ಬಾಗಿ ಹಾಕ್ತೇವೆ